ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಫಸ್ಟ್ ನಿಮ್ಮೆಲ್ಲರಿಗೂ welcome to my channel. ತುಂಬ ದಿನ ಆಗಿದೆ ವೀಡಿಯೋ ಮಾಡಿ. ನಾನು ನಿಮಗೆ ಹೇಳ್ತಾನೇ ಇದ್ದೀನಿ ವೀಡಿಯೋಗಳು ಹಾಕ್ತಾ ಇರ್ತೀನಿ ಅಂತ. ಸೊ ಹೇಳೋದ್ರಿಂದ ಏನಾಗಲ್ಲ, ಸೊ ವೀಡಿಯೋ ಹಾಕ್ತಾ ಇರ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಮಸಾಲ ಟೀ ನಾನು ಹೇಗೆ ಮಾಡಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮನೆಯಲ್ಲೇ ಮಾಡಿರೋ ಅಂಥದ್ದು. ಫಸ್ಟಿಗೆ ನಾನಿಲ್ಲಿ ಶುಂಠಿನ ಜಜ್ಜಿಬಿಟ್ಟು ನಾನು ಇಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಒಣಸ್ಕೊಂಡಾದಮೇಲೆ ನಾನಿಲ್ಲಿ ಫ್ರೈಗೆ ಡ್ರೈ ಫ್ರೈ ಮಾಡ್ಕೋಬೇಕು. 2 ಏಲಕ್ಕಿ, ಒಂದು 3 ಪೀಸಷ್ಟು ಚಕ್ಕೆ, ಇಷ್ಟನ್ನು ಡ್ರೈ ಮಾಡ್ಕೋತಾ ಇದ್ದೀನಿ. ಕೆಲವರು ಇನ್ನು ಬೇರೆ ಬೇರೆ ಕೇಸರಿ ದಳ ಏನೇನೋ ಹಾಕ್ತಾರೆ. ನಾನಿಲ್ಲಿ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಒಣಗಿರೋ ಶುಂಠಿನ ನಾನು ಜಾರ್ಗೆ ಹಾಕೋತಾ ಇದ್ದೀನಿ, ಪುಡಿ ಮಾಡ್ಕೋಬೇಕಲ್ವ. ಕೆಲವರು ಈ ಪುಡಿಗೇ ಟೀ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾರೆ, ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ. ಇದು ಸಪ್ರೇಟ್ ಪುಡಿ ಇದ್ದರೆ ನೀರಿಗೆ ಹಾಕ್ಕೊಂಡು ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೋದು, ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ಫ್ರೈ ಮಾಡ್ಕೊಂಡಿರೋ ಸ್ಪೈಸಸ್ನ ಹಾಕ್ಕೊಂಡು ನಾನಿಲ್ಲಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ನೀವು ಬಿಸಿನೀರು ಕುಡಿಯೋರಾಗಿದ್ದರೆ ಅದರಲ್ಲಿ ಹಾಕ್ಕೊಂಡು ಕೂಡ ಕುಡಿಬೋದು. ನೋಡಿ, ಇಲ್ಲಿ ಫೈನ್ ಪೌಡರ್ ಮಾಡಿದ್ದೀನಿ. ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ, ತುಂಬ ಅದು ಟೀಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಮಾಡ್ಕೊಳ್ಳಿ. ಏನೋ ಗೊತ್ತಿಲ್ಲ, ಅಂದರೆ ಟೀನ ಜಾಸ್ತಿ ಏನು ಕುಡಿಯಲ್ಲ. ಸೊ ಕುಡಿದ್ರೂ ಒಂದೊಂದು ಸಲ ಕುಡಿಬೇಕು ಅಂತ ಅನ್ನಿಸ್ದಾಗ ಈ ಥರ ಪುಡಿ ಮಾಡಿಕೊಂಡು ಕುಡಿದ್ರೆ ಹೆಲ್ತಿಗೂ ಒಳ್ಳೆಯದಿರುತ್ತೆ ಅಲ್ವಾ. ಸೊ ಇದನ್ನು ನೀವು ಟೀ ಅನ್ನೋ ಹಾಗಿಲ್ಲ, ಹಾಲಿಗೆ ಕೂಡ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸಿ ಕೂಡ ಕುಡಿಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಟೀ ಕುಡಿಯೋರು ಟೀ ಪುಡಿ ಮಿಕ್ಸ್ ಮಾಡ್ಕೋಬೋದು ಆ ಥರ. ನಿಮಗೆ ಇಷ್ಟ ಆದರೆ ನೀವು ಒಂದು ಲವಂಗ ಮತ್ತು ಏನಂದರೆ ಕೇಸರಿ, ಇದು ಕೇಸರಿ ದಳ ಅದನ್ನು ಹಾಕ್ಕೋಬೋದು. ನಾನದು ಹಾಲಲ್ಲೇ ಕುದಿಸ್ಬೇಕಾದ್ರೆ ಎಷ್ಟು ಘಮ ಆಗ್ತಾಯಿತ್ತು ಅಂತಂದರೆ ಒಂಥರ ಸಖತ್ ಫ್ಲೇವರ್ ಬರ್ತಾಯಿತ್ತು. ಟ್ರೈ ಮಾಡಿ. ಸೊ ಉಳಿದಿರೋ ಪುಡಿಗಳನ್ನ ನಾನು ಒಂದು ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪನೇ ಮಾಡಿರೋ ಅಂಥದ್ದು. ಈಗ ಹಾಲಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಟೀ ಪುಡಿ ಹಾಕ್ತಾಯಿದ್ದೀನಿ. ಟೀ ಪುಡಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ತೊಗೊಳ್ಳಿ. ನಾನು ಇಂಥದ್ದೇ ಬ್ರ್ಯಾಂಡ್ ಅಂತ ಹೇಳೋಕ್ಕೋಗಲ್ಲ, ನೀವು ಯಾವುದು ಟೀ ಪುಡಿ ಯೂಸ್ ಮಾಡ್ತೀರಾ ಅದನ್ನು ಹಾಕೋಬೋದು. ಚೆನ್ನಾಗಿ ಕುದಿಸಿ ಹಾಲಲ್ಲಿ, ಅದು ಪೌಡರ್ದು ರಸ ಹಾಲಲ್ಲಿ ಬಿಡಬೇಕು, ಆ ಥರ ಚೆನ್ನಾಗಿ ಕುದಿಸಿ. ಇನ್ನು ಇದಕ್ಕೆ ಏನೇನೋ ಸ್ಪೈಸಸ್ ಹಾಕ್ತಾರೆ, ಬಟ್ ನಾನು ಇಲ್ಲಿ ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಬ್ರೆಡ್ ಇತ್ತು, ಬ್ರೆಡ್ನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ತಿನ್ನೋಣ ಅಂತ ಕುದಿಸ್ತಾ ಇದ್ದೀನಿ, ಸಾರಿ ರೋಸ್ಟ್ ಮಾಡ್ತಾಯಿದ್ದೀನಿ. ಈ ಕಡೆ ಟೀ ಕುದೀತಾ ಇದೆ.
ಇದು ಅಮ್ಮಂಗೆ ನನಗೆ ಮಾಡ್ತಾಯಿರೋವಂಥದ್ದು ಟೀ, ಅದಕ್ಕೇ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಅಮ್ಮ ಆಚೆ ಇದ್ದರು, ಪಾಪುನ ಇಟ್ಕೊಂಡಿದ್ರು, ನಾನಿಲ್ಲಿ ರೆಡಿ ಮಾಡ್ಕೊಳ್ತಾಯಿದ್ದೆ ಹಾಗೆ ವಿಡಿಯೋ ಮಾಡಿಕೊಂಡು. ನಾನು ಇದೇ ಗ್ಲಾಸಲ್ಲಿ ಟೀ ಕುಡಿಯೋದಿದ್ರೆ ಕುಡಿಯೋದು. ಟೀ ಹಾಕ್ಕೊಳ್ತಾಯಿದ್ದೀನಿ. ಅಮ್ಮಂಗೂ ಹಾಕಿಟ್ಬಿಟ್ಟು ನಾನು, ಮಳೆ ಬರೋ ಥರ ಇತ್ತು, ಟೀ ಕುಡ್ಕೊಳ್ಳೋಣ. ಹಾಗೆಯೇ ಬೇಗನೆ ಊಟ ಮಾಡಿಬಿಟ್ಟಿದ್ದೆ ಮಧ್ಯಾಹ್ನ, ಅದಕ್ಕೆ ಬೇಗ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಕುಡಿತಾಯಿದ್ದೀನಿ. ಮಳೆ ಬರೋ ಥರ ಇತ್ತು. ಬ್ರೆಡ್ಡು ಕೂಡ ರೋಸ್ಟ್ ಮಾಡಿದ್ನಲ್ಲ, ಅದನ್ನು ತಿಂತಾಯಿದ್ದೀನಿ. ನಮ್ಮ ಪಾಪು ಅಮ್ಮನ ಹತ್ರ ಆಟ ಆಡ್ತಾಯಿದ್ಲು ಆಚೆ. ಅವ್ರಿಗೆ ಟೀ ಕೊಟ್ಬಿಟ್ಟು ನಾನು ಇಲ್ಲಿ ಕುಡಿತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಆ ಮಳೆ ಬರೋ ವಾತಾವರಣಕ್ಕೂ. ಇನ್ನೂ ಬರ್ತಾ ಇರಲಿಲ್ಲ, ಆ ಬರೋ ಥರ ಇರುತ್ತಲ್ಲ ವಾತಾವರಣ, ಅದು ಸಖತ್ ಇಷ್ಟ ಆಗುತ್ತೆ ನನಗೆ. ಗಾಳಿ ಮತ್ತು ಒಂಥರ ಚೆನ್ನಾಗಿ ಅನ್ನಿಸ್ತಿರುತ್ತೆ. ಅದಕ್ಕೂ ಟೀ ಕುಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೆ. ಹಾಗೆಯೇ ಅಮ್ಮ ಮಳೆ ಬರ್ತಾಯಿದೆ ಕರ್ಕೊಂಡೋಗು, ಸಿಡ್ಲು ಎಲ್ಲ ಬರುತ್ತೆ, ಪಾಪುನ ಒಳಗೆ ಕರ್ಕೊಂಡೋಗು ಅಂತಾಯಿದ್ರು. ಸರಿ ಅಂತ ಇದ್ದೆ.
ಮಳೆ ಮಗ ಅದು, ಮಳೆ ಬಂಗಾರ ಅದು, ಮಳೆ ಮಳೆ ಮಳೆ, ಏ ಮಳೆ ಮಳೆ ಮಳೆ, ಆ ಮಳೆ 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 ಮಳೆ.
ಸೊ ಫ್ರೆಂಡ್ಸ್, ಇದು ನನ್ನ ಪುಟ್ಟ ವಿಡಿಯೋ ಆಗಿರುತ್ತೆ. ಜಸ್ಟ್ ನಾನು ಹಾಗೇ ರ್ಯಾಂಡಮ್ ಆಗಿ ಹಾಕಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ವಿಡಿಯೋನ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. Thank you so much.